ಹಾಯ್, ಎಲ್ಲರಿಗೂ ನಮಸ್ಕಾರ. BIJAPUR_ANIMATION ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಹೊಸ ವಿಡಿಯೋನ ನೋಡ್ಕೊಂಡು ಬನ್ನಿ. ಇವತ್ತು ನಾವು ಹೇಳೋ ಟಾಪಿಕ್ ಟೈಪ್ ಆಫ್ ಫ್ರೆಂಡ್ಸ್. ಎಂಥ ಹಡಿಸಿ ಮಕ್ಳು ಇರ್ತಾರಂದ್ರೆ ಬರ್ತಾರ, ತಲೆ ಹಾಡ್ತಾರ. ದೋಸ್ತ, ಏನಾಯ್ತು ಲೇ, ಮೋತ್ ಹಿಂಗ್ಯಾಕೆ ಹೇಳ್ತೀನಿ ಅವ್ರಂಗೆ ಮಾಡ್ಕೊಂಡು?
ದೋಸ್ತ, ನೀ 10 ರೂಪಾಯಿದು ಕುರ್ಕುರೆ ತೊಗೋಬೇಡ, 5 ರೂಪಾಯ್ದು ಎರಡು ತಗೋ, ಅದ್ರಾಗ ಬಕ್ಕುಳು ಬರ್ತಾವ.
ನೋಡ್ರಿ, ಈಗ ಅವ ಹೇಳನತೇನ 5-5 ರೂಪಾಯಿ ಎರಡು ಕುರ್ಕುರೆ ತಗೋಬೇಕು. ಇಂಥವ್ರು ಭಾಳ ಮಂದಿ ಇರ್ತಾರ್ರಿ ಹುಸುಳಿ ಮಕ್ಕಳು. ಅಲ್ಲ ಅಲ್ಲ, ಅವನು ಏನು ಅನಿಸ್ತಿರ್ಬೇಕು? 10 ರೂಪಾಯಿ ತೊಂದ್ರೆ ಮಕ್ಕಳು ಬರ್ಲತ್ತ, 5 ರೂಪಾಯಿ ತೊಂದ್ರೆ ಮಕ್ಕಳು ಬರ್ತಾವತ್ತ. ಅರೆ, ಏನು ಅವ್ರನ್ನ ಕಾಟ ಮಾಡಿ ನೋಡ್ಬೇಕು ನಾ ಅಲ್ಲಿ.
ಅಲ್ಲೋ ದೋಸ್ತ, ಆ ಆಕಳ ಹಾಲು ಹಿಂಡ್ತದತೆ. ಮೊದಲು ಹಿಂಡ್ದವನಿಗೆ ಹ್ಯಾಂಗ ಗೊತ್ತಾಗಿರ್ಬೇಕವ? ಅದ್ರ ಕೂಡ ಏನು ಮಾಡ್ಲಕ್ ಹೋಗಿದ? ಅದೇ ಡೌಟ್ ಅದ ದೋಸ್ತ.
ಕುಂಡಿ ಆಡ್ಸ್ಬರ್ಕ್ ಹೋಗಿದ ಕೂಡ. ನೋಡ್ರಿ, ಈಗ ನನಗೇನು ಗೊತ್ತ್ರಿ ಅವ ಏನು ಮಾಡ್ಲಕ್ಕೆ ಹೋಗಿದ? ನನಗೆ ಮೊದಲೇ ಹಾಲಂದ್ರ ಕುಡಿಯೋದಾಗಲ್ಲ. ಆ ಹಾಲು ಹಿಂಡ ಏನು ಮಾಡ್ಲಕ್ಕೆ ಹೋಗಿದ, ಇವ ಏನು ಮಾಡ್ಲಕ್ಕೆ ಹೋಗಿದ ಅಂತ ಕೇಳಿದ್ರ ಇಂಥ ಚೂತೆಗಳು ಭಾಳ ಮಂದಿ ನೋಡ್ರಿ ಇಲ್ಲಿ. ಮತ್ತೊಬ್ಬೊಬ್ರು ಇರ್ತಾರ್ರಿ, ನಾವು ತೊಗೊಂಡಿರ್ತಾರ ಹಳಿ ಬಸ್ ಸ್ಟ್ಯಾಂಡ್ ನಂದು, ಆದ್ರೆ ಹೇಳ್ತಾರ ದುಬೈ ಲಂಡನ್ ಅಂತೆ. ಅಂಕಲ್ ನಮಸ್ಕಾರ ರೀ, ಜಾಕೆಟ್ ಅಟ್ ಭಾರಿ ಎಲ್ಲಿ ತೊಂದ್ರಿ ಅಂಕಲ್?
ತಮ್ಮ, ಅದು ನನ್ನ ಮಗ ದುಬೈ ನಂದು ಕಳ್ಸನು ತಮ್ಮ, ಚಂದದ್ಲ. ನಿನ್ಗ ಒಂದು ಬೇಕನ್ ಹೇಳು ತಮ್ಮ, ನಾ ಹೇಳಿ ಒಂದು ತರಿಸ್ಕೊಡ್ತೀನಿ.
ಬ್ಯಾಡ ಬಿಡ್ರಿ, ನಿಮ್ಮಟೇನು ಶ್ರೀಮಂತ್ರಿಲ್ಲ ನಾವು.
ಹಲೋ, ಹಾಂ, ಏನೋ ಪಾರ್ಸಲ್ ಬಂದದ. ದುಬೈದಿಂದ ಬೈಕ್ ಕಳ್ಸನ್ ನನ್ನ ಮಗ, ಬಂಗಾರ ಕಲರ್ದು. ಏ, ಇವೆಲ್ಲ ಯಾಕೋ ದಮ್ ದಮ್ ಏರ್ಪೋರ್ಟಿಗೆ ಹೋತಾ ನಡೀತಮ್ಮ, ನಿನ್ಗೊಪ್ಲೆ ನನ್ನ ಬಲ್ ಫಾಲ್ತು ಟೈಮ್ ಇಲ್ಲ, ಹೋಲಿನ ಏರ್ಪೋರ್ಟಿಗೆ.
ನೋಡ್ರಿ, ಇಂಥ ಅಂಕಲ್ಗಳು ಇರ್ತಾರ್ರಿ. ಎಂದೂ ಅವ ಕಾಸ್ಟ್ಲಿ ಜಾಕೆಟ್ ನೋಡಿಲ್ರಿ. ಇಲ್ಲೇ ಮೊನ್ನೆ ಗಾಂಧಿ ಚೌಕ್ ನಂದು, ಬಿಜಾಪುರ್ನ ಗಾಂಧಿ ಚೌಕ್ ಅದ್ ನೋಡ್ರಿ, ಅಲ್ಲಿದು 300 ರೂಪಾಯಿ ಕೊಟ್ಟು ಜಗಳ ತೆಗಿ ತಗೊಳ್ಳೋದು ನಾನೇ ನೋಡಿನ್ರಿ. ಮತ್ತೆ ಹೇಳ್ತಾನ ದುಬೈದಿಂದ ಕಳ್ಸಿರತ್ತೆ, ಏನೋ ಬಂಗಾರ ಕಲರ್ ಬೈಕ್ ಬಂದತ್ರಿ, ಏರ್ಪೋರ್ಟ್ ಹತ್ರಿ. ಅವನು ಹುಸುಳಿ ಮಗ ಏರ್ಪೋರ್ಟ್ ಅಂದ್ರೆ ನೋಡೋಣ ಯಾರು ಗೊತ್ತ್ರಿ, ಮಬ್ಬ ಸುಳಿ ಮಗ ಅಂಕಲ. ನನಗೆ ಹೇಳ್ತಾನ್ರಿ ಏರ್ಪೋರ್ಟ್ನ ಬಂಗಾರ ಕಲರ್ ಅತ್ತ. ಅವನು ತಿಲ್ಲ ಕೋಯಿಲ್ಲ <laughs> ಗೊತ್ತಿಲ್ಲ ಮುಂದೆ.